ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ಅಬ್ಬಾ, ಎಷ್ಟು ದಿನ ಆಗಿತ್ತಲ್ವ ನಾನು ಲಾಂಗ್ ವಿಡಿಯೋ ಹಾಕಿ. ನನಗೆ ಅನ್ನಿಸ್ತಿದೆ ತುಂಬ ದಿನ ಆಗಿತ್ತು ಅಂತ. ಶಾರ್ಟ್ ವಿಡಿಯೋಸ್ ಅಂತೂ ಪ್ರತಿದಿನ ಹಾಕ್ತಾಯಿದ್ದೆ ನವರಾತ್ರಿನಲ್ಲಿ, ಆದರೆ ಲಾಂಗ್ ವಿಡಿಯೋ ಮಾಡೋಕ್ಕೆ ಆಗ್ತಾನೇ ಇರಲಿಲ್ಲ. ಒಂದು ನವರಾತ್ರಿನಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ, ಪೂಜೆಗೆ ಮಾಡಿಕೊಂಡು ಮಕ್ಕಳನ್ನ ನೋಡಿಕೊಂಡು ಲಾಂಗ್ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ಅದು ಅಲ್ಲದೆ ಗುಂಡಣ್ಣಂಗೆ ಸಮನ್ವಿಗೆ ಇಬ್ರಿಗೂ ಹುಷಾರಿರಲಿಲ್ಲ, ಶೀತ ಕೆಮ್ಮು ಜ್ವರ ಎಲ್ಲ ಇತ್ತು. ಹಾಗಾಗಿ ಎಡಿಟ್ ಮಾಡೋಕ್ಕೆ ಸಮಯನೇ ಆಗ್ತಾಯಿರಲಿಲ್ಲ. ನವರಾತ್ರಿನಲ್ಲಿ ಒಂದಿನಾದರೂ ಲಾಂಗ್ ವಿಡಿಯೋ ಹಾಕಲೇಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಆಯುಧ ಪೂಜೆ ದಿನ ಪೂಜೆ ಎಲ್ಲ ಹೇಗೆ ಮಾಡಿದ್ವಿ ಅಂತ ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಗಾಗಿ ನಮ್ಮನೇಲಿ ಆಯುಧ ಪೂಜೆ ಹೇಗೆ ಆಚರಿಸಿದ್ವಿ ಅಂತ ಇವತ್ತಿನ ವಿಡಿಯೋನಲ್ಲಿ ನೋಡೋಣ. ಆಯುಧ ಪೂಜೆ ದಿನ ಬೆಳಗ್ಗೆನೇ ಎಲ್ಲರೂ ಬೇಗ ಎದ್ದು ಸ್ನಾನ ಎಲ್ಲ ಬೇಗ ಮುಗಿಸ್ಕೊಂಡು ಮೇಲಿಂದ ಕೆಳಗವರೆಗೂ ಎಲ್ಲದಕ್ಕೂ ಬೊಟ್ಟಿಟ್ಕೊಂಡು ಬರ್ತಾಯಿದ್ದಾರೆ ಅಪ್ಪ ಮಕ್ಕಳು, ಅಪ್ಪ ಮಗಳು. ನನಗೆ ಬೆಳಗ್ಗೆಯಿಂದ ಗುಂಡಣ್ಣನ ಡ್ಯೂಟಿನೇ ಆಗೋಗಿತ್ತು. ಅವನಿಗೆ ಹುಷಾರಿರಲಿಲ್ಲ, ಶೀತ ಕೆಮ್ಮು ಆಗೋಗಿತ್ತಲ್ಲ. ಸೊ ಹಾಗಾಗಿ ಅವನು ಕೆಳಗೆ ಇಳಿತಾನೇ ಇರಲಿಲ್ಲ. ಎತ್ಕೊಂಡೆ ಆದಷ್ಟು ಎಷ್ಟು ಕೆಲಸ ಆಗುತ್ತೋ ಅಷ್ಟು ಮಾಡ್ತಾಯಿದ್ದೆ. ಆದ್ರೂ ಎತ್ಕೊಂಡೇ ಇರಬೇಕಾಗಿತ್ತು. ಮಗುನ ಎತ್ಕೊಂಡು ಕೆಲಸ ಬೇಗ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಹಾಗಾಗಿ ಅವನು ಯಾವಾಗ ಮಲ್ಕೊಳ್ತಾನೆ ಅಂತ ಕಾಯ್ತಾ ಇದ್ದೆ. ಅವ್ನು ಮಲ್ಕೊಂಡಾಗ ಆದಷ್ಟು ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ಕೊಂಡಿದ್ದಾಯಿತು. ಮಕ್ಳಿಗೆ ಹುಷಾರು ತಪ್ಪಿದ್ರಂತೂ ತುಂಬ ಕಷ್ಟಪ್ಪ, ಏನೂ ಮಾಡ್ಕೊಳಕ್ಕಾಗಲ್ಲ. ಒಂದೊಂದ್ಸಲಿ ನನಗೆ ಯಾಕಾದರೂ ಈ ಹಬ್ಬಗಳನ್ನ ಮಾಡ್ತೀನಿ ಅಂತ ಅನ್ಕೊಂಬಿಡ್ತೀನೋ ಅನ್ನೋ ಥರನೂ ಅನಿಸ್ಬಿಟ್ಟಿದೆ. ಯಾಕಂತಂದರೆ ಮನಸ್ಸಲ್ಲಿ ತುಂಬ ಆಸೆಗಳಿದೆ, ಇದು ಮಾಡಬೇಕು ಅದು ಮಾಡಬೇಕು ಅಂತ. ಯಾಕಂದರೆ ಗುಂಡಣ್ಣ ಹುಟ್ಟಕ್ಕೆ ಮುಂಚೆ ಇದೆಲ್ಲ ಮಾಡ್ತಾಯಿದ್ದೆ, ನಂಗೆ ತುಂಬ ಕಾಮನ್ನು. ಆದರೆ ಅವ್ನು ಹುಟ್ಟಿದ ಮೇಲೆ ತುಂಬ ಡಿಫ್ರೆನ್ಸ್ ಅನಿಸ್ತದೆ. ಪ್ರತಿಯೊಂದನ್ನು ಮಾಡೋದಕ್ಕಾಗಿರಬಹುದು, ಎಲ್ಲದಕ್ಕೂ ಅವ್ನು ಮಲ್ಕೊಳ್ಳೋದಕ್ಕೆ ಕಾಯಬೇಕು, ಇಲ್ಲ ಎತ್ಕೊಂಡು ಮಾಡಬೇಕು, which is time consuming. ಒಂದು ನಿಮಿಷದಲ್ಲಿ ಆಗೋದು 10 ನಿಮಿಷ ಆಗುತ್ತೆ. ಆದರೂ ಬಿಡಬಾರ್ದು ಮಾಡ್ಕೊಂಡು ಬಂದಿರೋದನ್ನ ಅಂತ ಹೇಳಿ ಕಷ್ಟ ಆದರೂ ನಿಧಾನನಾದರೂ ಆರಾಮಾಗಿ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಹೋದ ವರ್ಷ ಆಯುಧ ಪೂಜೆನಲ್ಲಿ ನಮ್ಮ ಗುಂಡಣ್ಣ ಪುಟಾಣಿ ಪುಟ್ಟ ಪಾಪು, ಅವನ್ನ ಇಟ್ಕೊಂಡು ನಾನಂತೂ ಏನೇನೂ ಮಾಡಿರಲಿಲ್ಲ. ನಮ್ಮಮ್ಮ ಅಪ್ಪಾಜಿ ಎಲ್ಲ ಇದ್ದರು ಹೋದ ವರ್ಷ. ಸಂಜೆ ಮೇಲೆ ಪೂಜೆ ಮಾಡಿದ ನೆನಪು ನನಗೆ. ಸೊ ಈ ವರ್ಷ ಹೋದ ವರ್ಷದ ಮೆಲ್ಕು ಹಾಕ್ತಾ ಈ ವರ್ಷದ ಹಬ್ಬ ಮಾಡಿದ್ದು. ಮಕ್ಕಳು ಎಷ್ಟು ಬೇಗ ಬೆಳೀತಾರೆ ಅಂದರೆ ಗೊತ್ತೇ ಆಗೋದಿಲ್ಲ.
ಅವನದು ಹುಟ್ಟಿದಬ್ಬ ಕೂಡ ಆಯಿತು. ಆದರೆ ಹುಟ್ಟಿದಬ್ಬದ ವೀಡಿಯೋ ಮುಂದಿನ ವಾರ ಹಾಕ್ತೀನಿ. ಅಷ್ಟೇನು ಗ್ರ್ಯಾಂಡಾಗೆಲ್ಲ ಮಾಡಿಲ್ಲ ನಾವು ಗುಂಡಣ್ಣನ ಹುಟ್ಟಿದಬ್ಬನ, ನಾರ್ಮಲಾಗಿ ಮನೆಯಲ್ಲೇ ಫ್ಯಾಮಿಲಿ ಜೊತೆ ಸೆಲೆಬ್ರೇಟ್ ಮಾಡಿದ್ದು. ಆದರೆ ಹೇಗೆ ಆಚರಿಸ್ಕೊಂಡ್ವಿ ಅಂತ ಮೇ ಬಿ ಮುಂದಿನ ವಾರದಲ್ಲಿ ಬರ್ಡೇ ಸೆಲೆಬ್ರೇಷನ್ ವೀಡಿಯೋನ ಹಾಕ್ತೀನಿ, ಸರಿನಾ? ಮತ್ತಿಲ್ಲಿ ಅಪ್ಪ ಮಗಳದು ಇನ್ನೂ ಮುಗ್ದೇ ಇಲ್ಲ, ಬೊಟ್ಟಿಟ್ಕೊಂಡು ಮೇಲಿಂದ ಇಡ್ತಾನೆ ಇದ್ದಾರೆ. ಯಾವಾಗ ಮುಗಿಸ್ತಾರೆ, ಯಾವಾಗ ಪೂಜೆ ಮಾಡ್ತೀನಿ ಅಂತ ಕಾಯ್ತಾ ಇದ್ದೀನಿ ನಾನು ಕೂಡ.
ಹಾಂ, ಏ ಏನೋ ಮಾಡಿದ್ಲು ಅವಳು? ಸುಮ್ಮನೆ ಕೂಕ್ಕೊಳ್ಳೋದು.
ನಮ್ಮ ಅನಿರುದ್ಧ ಅಂದು ಸಿಕ್ಕಾಪಟ್ಟೆ ತರಲೆ ಆಗೋಗಿದ್ದಾನೆ. ಎಲ್ಲದಕ್ಕೂ ಏನಾದರೂ ಒಂದು ತರಲೆ ಮಾಡ್ತಾನೆ ಇರ್ತಾನೆ. ಅವನಿಗೆ ನಿದ್ದೆ ಬಂದಿದ್ದಾಗ, ಕ್ರ್ಯಾಂಕಿ ಆಗೋಗಿದ್ದಾಗ ಮಾತ್ರ ಸುಮ್ಮನೆ ಸುಮ್ಮನೆ ಕಿರ್ಚೋದು, ಗಲಾಟೆ ಮಾಡೋದು, ಹಠ ಮಾಡೋದು ಎಲ್ಲ ಮಾಡ್ತಾನೆ. ನಮ್ಮ ದೇಶದ ಆಚರಣೆ ವಿಚಾರಣೆಗಳಂತೂ ಅದು ಎಷ್ಟು ಚೆನ್ನಾಗಿದೆ ಅಲ್ವಾ? ಪ್ರತಿಯೊಂದಕ್ಕೂ ಅದರದ್ದೇ ಆದ ಒಂದು ಪ್ರಾಮುಖ್ಯತೆ ಇದೆ. ಲಿವಿಂಗ್ ಥಿಂಗ್ಸ್ ಆಗಿರ್ಬೋದು, ನಾನ್ ಲಿವಿಂಗ್ ಥಿಂಗ್ಸ್ ಆಗಿರ್ಬೋದು, ಎಲ್ಲದನ್ನು ಒಂಥರ ಪೂಜನೀಯ ಭಾವದಲ್ಲಿ ನೋಡ್ತೀವಿ. ಅದೆಷ್ಟು ಚೆನ್ನಾಗಿ ಅನಿಸುತ್ತೆ. ಬಹುಶಃ ನಮ್ಮ ಹಿಂದಿನವರು ಗ್ರ್ಯಾಟಿಟ್ಯೂಡ್ನ ಈ ಥರ ಎಕ್ಸ್ಪ್ರೆಸ್ ಮಾಡ್ತಿದ್ರು ಅಂತ ಒಂದು, ಅಥವಾ ಗ್ರ್ಯಾಟಿಟ್ಯೂಡ್ನ ಈ ಥರ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಹೇಳ್ಕೊಡೋದಕ್ಕೆ ಎಲ್ಲ ಅಂದರೆ ಈ ಥರ ಒಂದು ಆಚರಣೆಗಳನ್ನ ತಂದರು ಅಂತ ಕಾಣುತ್ತೆ. ಅಂದರೆ ನೋಡಿ, ಇವಾಗ ನಾವು ಉಪಯೋಗಿಸೋ ಪ್ರತಿಯೊಂದು ಚಿಕ್ಕ ಚಾಕು ಕತ್ತರಿಯಿಂದ ಹಿಡಿದು ದೊಡ್ಡ ದೊಡ್ಡ ವಸ್ತುವಿನವರೆಗೂ ಪೂಜೆ ಮಾಡ್ತೀವಿ. ಆ್ಯಂಡ್ ನಮ್ಮ ದೇಶದಲ್ಲಿ ಎಲ್ಲದನ್ನು ಪೂಜೆ ಮಾಡ್ತೀವಿ. ಒಂದು ಇರುವೆಯಿಂದ ಹಿಡಿದು ಒಂದು ದೊಡ್ಡ ಆನೆವರೆಗೂ ಎಲ್ಲದನ್ನು ಒಂದು ಪೂಜನೀಯ ಭಾವದಿಂದ ಪ್ರತಿಯೊಂದಕ್ಕೂ ಒಂದು ದೈವಿ ಸ್ವರೂಪ ಕೊಟ್ಟು ಪ್ರತಿಯೊಂದನ್ನು ಪೂಜೆ ಮಾಡ್ತೀವಿ. ಆಹಾ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ ನಮ್ಮ ಕಲ್ಚರ್ ಅಂತ ಅನಿಸುತ್ತೆ. ಮತ್ತು ಇಲ್ಲಿ ಸಮನ್ವಿ ಮತ್ತು ಅವರಪ್ಪ ಇಬ್ಬರು ಸೇರಿಕೊಂಡು ಕುಂಬಳಕಾಯಿ ರೆಡಿ ಮಾಡ್ತಿದ್ದಾರೆ ಮನೆಗೆ ದೃಷ್ಟಿ ತೆಗಿಯೋಕ್ಕೆ. ಇವರೆಲ್ಲ ಇದೆಲ್ಲ ರೆಡಿ ಮಾಡುವಷ್ಟರಲ್ಲಿ ನಾನು ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡಿಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಮಧ್ಯಾಹ್ನದ ಊಟಕ್ಕೆ ಒಂದು ವಿಶೇಷವಾದ ಟೊಮ್ಯಾಟೊ ಬಾತ್. ಅದು ದೇವಸ್ಥಾನಗಳಲ್ಲಿ ಸ್ಪೆಷಲಿ ಪ್ರಸಾದಗಳು ಕೊಡ್ತಾರೆ ನೋಡಿ. ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕೋ ಗೊತ್ತಿಲ್ಲ, ಅಷ್ಟು ರುಚಿಯಾಗಿ ಇರುತ್ತೆ. ಇದನ್ನು ಮಾಡೋದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಒಣಮೆಣಸಿನ್ಕಾಯಿ ಇಷ್ಟೂ ರುಬ್ಕೊಳ್ಬೇಕು ಮೊದಲು, ಹಾಗೆಯೇ ಡ್ರೈ ಆಗಿ. ಅದಾದಮೇಲೆ ಇದಕ್ಕೆ ಒಂದು ಹಿಡಿಯಷ್ಟು ಕಾಯಿ ತುರಿ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಬೇಕು. ದೇವಸ್ಥಾನಗಳಿಗೆ ಹೋದರೆ ಪ್ರಸಾದ ಕೊಡ್ತಾರೆ ನೋಡಿ, ಟೊಮ್ಯಾಟೊ ಬಾತ್, ರೈಸ್ ಬಾತ್ ಥರ ಇರುತ್ತೆ. ಅದೇನು ಅಂತಲೇ ನಾವು ಗೆಸ್ ಮಾಡೋದಕ್ಕಾಗಲ್ಲ, ಘಮ ಘಮ ಅಂತಿರುತ್ತೆ, ಒಳ್ಳೆ ರುಚಿ, ಸ್ವಲ್ಪ ಖಾರ ಮುಂದಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಸೊ ಅದೇ ಥರ ರುಚಿ ಕೊಡೋ ಅಂಥ ಟೊಮ್ಯಾಟೊ ಬಾತ್ ಇವಾಗ ನಾನು ಮಾಡ್ತಾಯಿದ್ದೀನಿ. ಸೊ ಚಕ್ಕೆ, ಲವಂಗ, ಏಲಕ್ಕಿ, ಒಣಮೆಣ್ಸಿನ್ಕಾಯಿ ಒಂದು ರೌಂಡು ತರಿ ತರಿಯಾಗಿ ರುಬ್ಕೊಂಡು ಬಂದಮೇಲೆ ಒಂದು ಹಿಡಿಯಷ್ಟು ಕಾಯಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ರುಬ್ಬಿ ಸೈಡಿಗೆ ತೆಗೆದಿಟ್ಕೊಂಡ್ಬಿಡ್ಬೇಕು. ಈಗ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನ್ಗೆ ಎಣ್ಣೆ, ಎಣ್ಣೆ ಜೊತೆಗೆ ಒಂದು ಸ್ವಲ್ಪ ತುಪ್ಪ. ತುಪ್ಪ ತುಂಬ ಇಂಪಾರ್ಟೆಂಟು, ಹಾಕಲೇಬೇಕು, ಸ್ಕಿಪ್ ಮಾಡಬಾರ್ದು. ತುಪ್ಪ ಹಾಕೋದು ಸ್ಕಿಪ್ ಮಾಡಿದ್ರೆ ರುಚಿ ವ್ಯತ್ಯಾಸ ಬರುತ್ತೆ. ಹಾಗಾಗಿ ಎಣ್ಣೆ ಹಾಕಿ 1-1.5 ಚಮಚದಷ್ಟು ತುಪ್ಪ ಹಾಕ್ಕೊಳ್ಬೇಕು. ಎರಡು ಕಾದ್ಮೇಲೆ ಇದಕ್ಕೆ ಮತ್ತೆ ಪಲಾವ್ ಎಲೆ, 1-2 ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಕರಿಬೇವು ಇಷ್ಟನ್ನು ಒಗ್ಗರಣೆಗೆ ಹಾಕ್ಕೊಂಡು ಪುದೀನ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಎಣ್ಣೆಗೆ ಹಾಕ್ಕೊಂಡು ಒಂದು 2 ನಿಮಿಷ ಬಾಡಿಸ್ಕೊಳ್ಬೇಕು. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಬಾಡಿಸ್ಕೊಂಡಿದ್ದಾದಮೇಲೆ ಒಂದು 2 ಮೆಣಸಿನ್ಕಾಯಿ ಸೀಳ್ಕೊಂಡು ಹಾಕ್ಕೊಳ್ಬೇಕು. ಆಮೇಲೆ ಟೊಮ್ಯಾಟೊ ಒಂದು 3ರಿಂದ 4 ಟೊಮ್ಯಾಟೊ ತೊಗೊಂಡಿದ್ದೀನಿ, ಸಣ್ಣಕ್ಕಿರೋದು 3ರಿಂದ 4 ಟೊಮ್ಯಾಟೊ ಉದ್ದದಾಗಿ ಹೆಚ್ಚಿಟ್ಕೊಂಡಿರೋದು. ಇಷ್ಟನ್ನು ಹಾಕ್ಕೊಂಡು ಹುರ್ಕೊಳ್ಬೇಕು. ಇದಕ್ಕೆ ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಏನೂ ಬೇಕಾಗಿಲ್ಲ, ಹಾಗೆಯೇ ತುಂಬ ರುಚಿಯಾಗಿರುತ್ತೆ. ಸೊ ಟೊಮೆಟೊನ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಸ್ವಲ್ಪ ಸಾಫ್ಟಾಗಿದೆ ಅಂತ ಅಂದಾಗ ಇದಕ್ಕೆ ಬಟಾಣಿ ಆಪ್ಷನಲ್ಲು. ನನಗೇನು ಗೊತ್ತಾ, ತುಂಬ ಬರ್ಬರಕ್ಲಾಗಿರುತ್ತೆ ಬರೀ ಟೊಮೆಟೊ ಬಾತು, ಹಾಗಾಗಿ ಒಂಚೂರು ಬಟಾಣಿ ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಟಾಣಿ ಹಾಕ್ಕೊಂಡು ಬಾಡಿಸ್ಕೊಳ್ಬೇಕು. ಬಟಾಣಿನ 2 ನಿಮಿಷ ಬಾಡಿಸ್ಕೊಂಡಿದ್ದಾದಮೇಲೆ ರುಬ್ಬಿಟ್ಕೊಂಡಿರ್ತೀವಲ್ವ ಮಸಾಲೆ, ಅದನ್ನು ಹಾಕ್ಕೊಳ್ಬೇಕು. ಅದನ್ನು ಹಾಕ್ಕೊಂಡು ಹುರ್ಕೊಳ್ಬೇಕು. ಪ್ರತಿ ಸಲಿನೂ ಒಂದೇ ಥರ ಏನು ಮಾಡೋದು, ಏನಾದರೂ ಬೇರೆ ಬೇರೆ ಥರ ಮಾಡ್ತಾ ಇರಬೇಕಲ್ಲ. ಟೊಮೆಟೊ ಬಾತು ಎಷ್ಟೊಂದು ಥರ ಮಾಡ್ತಾರೆ, ಅದರಲ್ಲೂ ನಾನೇ ನನ್ನ ಚಾನಲಲ್ಲೇ ಒಂದು 3-4 ಥರ ಟೊಮೆಟೊ ಬಾತ್ ತೋರಿಸಿದ್ದೀನಿ. ಇದೊಂದು ಹೊಸ ಪ್ರಯತ್ನ ಅಷ್ಟೇ. ಮಾತ್ರ ತುಂಬಾ ರುಚಿಯಾಗಿತ್ತು. ನನಗಂತೂ ದೇವಸ್ಥಾನದಿಂದ ಪ್ರಸಾದ ತಂದು ತಿಂದಂಗೆ ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಅದು ಅಲ್ಲದೆ ಅರ್ಜೆಂಟಲ್ಲಿ ಮಾಡಿಬಿಡ್ಬೇಕಾಯ್ತು. ಅವ್ರು ಈಚೆ ಅದ್ರ ಕೆಲಸ ಎಲ್ಲ ಮುಗಿಸೋ ಅಷ್ಟರಲ್ಲಿ ಅಡುಗೆ ಮುಗಿಸ್ಬಿಟ್ರೆ ಪೂಜೆ ಆದ ತಕ್ಷಣ ಊಟ ಮಾಡ್ಕೊಳ್ಬಹುದು ಅಂತ ಹೇಳಿ ಎಲ್ಲ ಮಾಡಿಟ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ಹಾಕ್ಕೊಂಡು ಒಂದು 2 ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಒಂದು ಸ್ವಲ್ಪ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಬಾಡಿಸ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಯಾವುದೇ ಆದರೂ ಅಷ್ಟೇ, ನಾವು ಈ ಥರ ಮಸಾಲೆಗಳನ್ನೆಲ್ಲ ಹಾಕ್ತೀವಲ್ವ, ಸೊ ಮಸಾಲೆನ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಂಡು ಸಣ್ಣ ಉರಿನಲ್ಲಿ ಪೂರ್ತಿ ಎಣ್ಣೆ ಬಿಡೋವರೆಗೂ ಚೆನ್ನಾಗಿ ಬಾಡಿಸ್ಕೊಂಡ್ರೆ ಊಟದ ರುಚಿ ತುಂಬ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ಬಾಡಿದೆ ಅಂತಂದಾಗ ಅಕ್ಕಿ ಹಾಕ್ಕೊಳ್ಬೇಕು. 1.5 ಲೋಟದಷ್ಟು ಅಕ್ಕಿನ ನಾನಿಲ್ಲಿ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ಬೇಕು. ನೆನೆಸಿಟ್ಕೊಳ್ಳೋದೆಲ್ಲ ಏನೂ ಬೇಡ, ತೊಳೆದು ಹಾಗೆ ಇಟ್ಕೊಂಡಿರೋದನ್ನ ಅಕ್ಕಿನ ಹಾಕ್ಕೊಂಡು ಒಂದು 2 ನಿಮಿಷ ಎಲ್ಲ ಮಸಾಲೆ ಅಕ್ಕಿ ಎಲ್ಲ ಹೊಂದ್ಕೊಳ್ಳೋವರೆಗೂ ಚೆನ್ನಾಗಿ ಬೆರೆಸ್ಕೋಬೇಕು. ಅಕ್ಕಿ ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಂಡ್ಮೇಲೆ ಇದಕ್ಕೆ 1.5 ಲೋಟದಷ್ಟು ಅಕ್ಕಿ ಹಾಕಿದ್ದೀನಲ್ವ, ಈಗ 3 ಲೋಟದಷ್ಟು ನೀರು ಹಾಕ್ಕೊಳ್ಬೇಕು. ಇಷ್ಟು ಹಾಕ್ಕೊಂಡ್ರೆ ಕರೆಕ್ಟ್ ಅಳತೆ ಉದುರುದ್ರಾಗತ್ತೆ. ಇನ್ನೊಂದು ಸ್ವಲ್ಪ ಮುದ್ದೆ ಆಗಿ ಬೇಕು ಅಂತಂದರೆ ಇನ್ನೊಂದು 1/4 ಲೋಟದಷ್ಟು ನೀರ ಎಕ್ಸ್ಟ್ರಾ ಹಾಕ್ಕೊಳ್ಬೇಕು. ಇನ್ನೆಲ್ಲ ತುಂಬ ಉದುರುದ್ರಾಗಿ ಇನ್ನೂ ಬೇಕು ಅಂತಂದರೆ ಒಂದು ಸ್ವಲ್ಪ ನೀರು ಕಮ್ಮಿ ಇಟ್ಕೊಳ್ಬೇಕು. ಪರ್ಫೆಕ್ಟಾಗಿ ಬೇಕು ಅಂದರೆ 1.5 ಲೋಟ ಅಕ್ಕಿಗೆ 3 ಲೋಟದಷ್ಟು ನೀರು ಕರೆಕ್ಟಾಗಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಕುದಿ ಬರೋವರೆಗೂ ಕಾಯಬೇಕು. ಈ ಥರ ಮಸಾಲೆ ರುಬ್ಕೊಂಡಿರೋದು ಸ್ಪೆಷಲಿ ಕಾಯಿ ತುರಿ ಹಾಕಿ ಮಸಾಲೆ ರುಬ್ಕೊಂಡಿದ್ರೆ ಏನು ಗೊತ್ತಾ, ಪೂರ್ತಿ ಕುದಿ ಬಂದು ಚೆನ್ನಾಗಿ ಕುದೀತಿದೆ ಅಂತಂದಾಗ ಕುಕ್ಕರ್ ಮುಚ್ಚಳ ಮುಚ್ಚಬೇಕು. ಅದಕ್ಕೆ ಮುಂಚೆನೇ ನೀರು ಹಾಕಿದ ತಕ್ಷಣವೇ ಕುಕ್ಕರ್ ಮುಚ್ಚಳ ಮುಚ್ಚಿ ಕೂಗಕ್ಕೆ ಇಟ್ಬಿಟ್ರೆ ಏನಾಗುತ್ತೆ, ಮಸಾಲೆ ಎಲ್ಲ ಮೇಲೆ ಬಂದ್ಬಿಡತ್ತೆ, ಕೆಳಗೆಲ್ಲ ಅನ್ನನ ಹಾಗೆ ಹಾಗೆ ಇರುತ್ತೆ. ಅದು ಅಲ್ಲದೆ ಸಮ್ಟೈಮ್ಸ್ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ಕುದಿ ಬರೋವರೆಗೂ ಕಾಯ್ತಾ ಇರಬೇಕು. ಮಧ್ಯ ಮಧ್ಯ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಚೆನ್ನಾಗಿ ಕೊತ ಕೊತ ಕುದೀತಿದೆ ಅಂತಂದಾಗ ಇನ್ನೊಂದ್ಸಲಿ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ 2ರಿಂದ 3 ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ಟೊಮೆಟೊ ಬಾತ್ ರೆಡಿಯಾಗೋಗುತ್ತೆ. ತುಂಬ ಸುಲಭ, ಬೇಗ ಆಗೋಗುತ್ತೆ. ತುಂಬ ಪ್ರೀ ಪ್ರಿಪ್ರೇಷನ್ಸ್ ಎಲ್ಲ ಏನೂ ಬೇಕಾಗೋದಿಲ್ಲ. ಹಾಗಾಗಿ ಸಮನ್ವಿ, ಜಾನು ಎಲ್ಲ ಆಚೆ ಅಲ್ಲಿ ರೆಡಿ ಮಾಡೋ ಅಷ್ಟರಲ್ಲಿ ನಾನು ಇದನ್ನು ಮಾಡಿ ಮುಗಿಸ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ಮಾಡೋಕ್ಕೆ ಬಂದೆ ಅಷ್ಟೆ. ಸಿಂಪಲಾಗಿ ಮಧ್ಯಾಹ್ನದ ಊಟ ರೆಡಿಯಾಗೋಯ್ತು. ಸ್ವೀಟ್ಸ್ ಎಲ್ಲ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ, ಯಾಕಂದರೆ ಪೂಜೆಗಂತಲೇ ಸ್ವೀಟ್ ತಂದಿರ್ತೀವಿ, ಮತ್ತು ಮನೇಲಿ ಬೇರೆ ಎಕ್ಸ್ಟ್ರಾ ಸ್ವೀಟು ಖರ್ಚಾಗಲ್ಲ, ಹಾಗಾಗಿ ಏನೂ ಮಾಡಲಿಲ್ಲ. ಅಡುಗೆ ಮಾಡಿ ಇಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಎಲ್ಲರ ಮನೇಲೂ ಕತ್ರಿ, ಚಾಕು, ಲಟ್ಟಣಿಗೆ ಎಲ್ಲದಕ್ಕೂ ಪೂಜೆಗೆ ಇಟ್ಬಿಟ್ಟಿರ್ತೀವಿ ಅಲ್ವಾ. ಅಂದರೆ ಎಲ್ಲದೂ ಅಷ್ಟು ಮುಖ್ಯ. ಸೊ ಪ್ರತಿಯೊಂದೂ ಇಂಪಾರ್ಟೆಂಟು. ಇವತ್ತಿನ ದಿವಸ ಪ್ರತಿಯೊಂದು ಉಪಯೋಗಿಸೋ ವಸ್ತುನೂ ಪೂಜೆ ಮಾಡ್ತೀವಿ. ಪೂಜೆ ಎಲ್ಲ ವಸ್ತುಗಳಿಗೂ ಒಂದು ಗ್ರ್ಯಾಟಿಟ್ಯೂಡ್ ಎಕ್ಸ್ಪ್ರೆಸ್ ಮಾಡ್ತೀವಿ ನೋಡಿ, ಎಷ್ಟು ಚೆನ್ನಾಗಿದೆ. ಎಲ್ಲದೂ ಇಂಪಾರ್ಟೆಂಟ್, ಯಾವುದಿಲ್ಲ ಅಂದ್ರೂ ನಡೆಯಲ್ಲ. ಕತ್ರಿಯಿಂದ ಹಿಡಿದು ದೊಡ್ಡ ದೊಡ್ಡ ಮಷೀನರಿವರೆಗೂ ಪೂಜೆ ನಡೆದೇ ನಡೆಯುತ್ತೆ. ಯಾಕಂತಂದರೆ ಪ್ರತಿಯೊಂದು ಪ್ರತಿದಿನದಲ್ಲೂ ಅದರದ್ದೇ ಆದ ಒಂದು ಸಹಾಯ ಮಾಡ್ತಿರುತ್ತೆ. ನಮ್ಮ ದೇಶದ ಸಂಸ್ಕೃತಿ ಎಷ್ಟು ಚಂದ ನೋಡಿ, ಪ್ರತಿಯೊಂದು ನಮಗೆ ಮುಖ್ಯ, ಪ್ರತಿಯೊಂದಕ್ಕೂ ಅದರದ್ದೇ ಆದ ಪ್ರಾಮುಖ್ಯತೆ ಇದೆ. ಯಾವುದು ಕೀಳಲ್ಲ, ಯಾವ ವಸ್ತುನೂ ಕೀಳಲ್ಲ ಅಂತ ಎಷ್ಟು ಚೆನ್ನಾಗಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಮತ್ತು ಪ್ರತಿಯೊಂದಕ್ಕೂ ಮರ್ಯಾದೆ ಕೊಡಬೇಕು, ಆ ರೆಸ್ಪೆಕ್ಟ್ ಕೊಡಬೇಕು ಅನ್ನೋದನ್ನ ಮೊದಲಿಂದನೂ ಹೇಳ್ಕೊಡ್ತಾ ಬಂದಿದ್ದಾರೆ. ಸೊ ಎಷ್ಟು ಚೆನ್ನಾಗಿದೆ ಈ ಆಚರಣೆಗಳೆಲ್ಲ. ಬಹುಶಃ ಯಾವುದೇ ಕಲ್ಚರಲ್ಲಾಗಿರ್ಬೋದು ಅಥವಾ ಯಾವುದೇ ದೇಶದಲ್ಲಾಗಿರ್ಬೋದು, ಇಷ್ಟೊಂದು ಡೀಟೇಲ್ ಆಗಿ ಯಾವುದಕ್ಕೂ ಅಥವಾ ಇಷ್ಟೊಂದು ಡೀಟೇಲ್ ಆದ ಒಂದು ಹಬ್ಬ ಇಲ್ವೇನೋ ಅಂತ ನನಗನ್ಸುತ್ತೆ. ಇಲ್ಲಿ ಸಮನ್ವಿ ಸೈಕಲಿಂದ ಹಿಡಿದು ನನ್ನ ಗಾಡಿ, ಜಾನು ಗಾಡಿ, ನಮ್ಮ ಕಾರ್ಗಳು ಎರಡಕ್ಕೂ ಪೂಜೆ ನಡೀತಾ ಇದೆ. ಜೊತೆಗೆ ಮನೆ ಪೂಜೆ ಕೂಡ ಇವಾಗಲೇ ಆಗೋಗುತ್ತೆ. ಸೊ ಚೆನ್ನಾಗಿರುತ್ತೆ ಈ ಹಬ್ಬ ಅಂತೂ ನನಗೆ ತುಂಬಾ ಇಷ್ಟ. ಎಲ್ಲ ಹಬ್ಬನೂ ಇಷ್ಟನೇ. ನವರಾತ್ರಿ ಅಂತೂ ದೊಡ್ಡ ಹಬ್ಬ, 9 ದಿನಗಳ ಕಾಲ ತುಂಬಾ ಚೆನ್ನಾಗಿತ್ತು. ಪ್ರತಿದಿನ ಒಂದೊಂಥರ ಆರಾಧನೆ, ಒಂದೊಂಥರ ನೈವೇದ್ಯ, ಒಂದೊಂಥರ ಸೀರೆಗಳು. ಕೆಲವ್ರದ್ದು ಶಾರ್ಟ್ಸ್ಗಳನ್ನ ನೋಡ್ತದೆ, ಎಷ್ಟು ಚೆನ್ನಾಗಿರುತ್ತೆ. ಒಂದೊಂದು ದಿನ ಒಂದೊಂದು ಸೀರೆಗಳನ್ನ ಉಟ್ಕೊಂಡು ಒಂದೊಂದು ಥರ ಒಂದೊಂದು ರೀತಿಯಲ್ಲಿ ನವರಾತ್ರಿನ ಸಂಭ್ರಮಿಸ್ತಾರೆ. ತುಂಬಾ ಚೆನ್ನಾಗಿತ್ತು. ನವರಾತ್ರಿ ಎಷ್ಟು ಚಂದ ಅಲ್ವಾ, ಹೆಣ್ಮಕ್ಳ ಹಬ್ಬ. ಹೆಣ್ಮಕ್ಳಿಗೆ ಅಥವಾ ಸ್ತ್ರೀಯರಿಗೆ ಎಷ್ಟು ಗೌರವ ಕೊಟ್ಕೊಂಡು ಬಂದಿದ್ದಾರೆ. ಕಾಲಾನುಕಾಲದಿಂದ ಸ್ತ್ರೀ ಎಷ್ಟು ಶಕ್ತಿಶಾಲಿ, ಎಷ್ಟು ಯುಕ್ತಿಶಾಲಿ, ಮತ್ತು ಸ್ತ್ರೀ ಇಲ್ಲದೆ ಏನೂ ಇಲ್ಲ ಅನ್ನೋದನ್ನ ನವರಾತ್ರಿ ಹಬ್ಬ ನಮಗೆ ತೋರಿಸ್ಕೊಡುತ್ತೆ. ಪ್ರತಿಯೊಂದರಲ್ಲೂ ಹೆಣ್ಣಿರಬೇಕು, ಹೆಣ್ಮಕ್ಳಿರಬೇಕು. ಸ್ತ್ರೀನ ಅಸಡ್ಡೆಯಾಗಿ ಅದು ಯಾವಾಗ ಮಧ್ಯಕಾಲದಲ್ಲಿ ಹಂಗಾಯ್ತೋ ಗೊತ್ತಿಲ್ಲ, ಬಟ್ ಅನಾದಿ ಕಾಲದಿಂದ ಹೆಣ್ಮಕ್ಳಿಗೆ ಗೌರವ ಕೊಟ್ಕೊಂಡು ಬಂದಂಥ ದೇಶ ನಮ್ಮದು, ಕಲ್ಚರ್ ನಮ್ಮದು. ಹೆಣ್ಣಂದರೆ ಮಹಾಶಕ್ತಿ. ಆ ಶೌರ್ಯ ಪ್ರದರ್ಶನ ಮಾಡೋದು, ಅಮ್ಮನ ಕತೆಗಳನ್ನ ಕೇಳಿಬಿಟ್ರೆ ಎಷ್ಟು ಸಂತೋಷ ಆಗುತ್ತೆ ಅಂತಂದರೆ ಅಷ್ಟು ಶಕ್ತಿ ನಮ್ಮಲ್ಲಿ ಅಡಗಿದೆ. ಆ ಶಕ್ತಿ, ಕರುಣೆ, ಕೋಪ, ಆವೇಶ, ಆಮೇಲೆ ಮಾತೃತ್ವ, ವಾತ್ಸಲ್ಯ ಪ್ರತಿಯೊಂದು ಹೆಣ್ಣಿನಲ್ಲಿ ಅಡಗಿದೆ. ಅಂತ ಒಂದು ಅದ್ಭುತವಾದ ಹೆಣ್ತನವನ್ನು ಸಂಭ್ರಮಿಸುವಂಥ ಒಂದು ಹಬ್ಬ ನವರಾತ್ರಿ ಹಬ್ಬ. ಹೆಣ್ಣು ಅಬಲೆ ಅಲ್ಲ, ಸಬಲೆ. ಸಬಲೆ ಅನ್ನೋದಕ್ಕಿಂತ ಒಂದು ದೊಡ್ಡ ಶಕ್ತಿ ಅನ್ನೋ ಒಂದು ಕತೆಗಳನ್ನ ನವರಾತ್ರಿ ಸಾರತ್ತೆ. ಯಾರೋ ಮಧ್ಯದಲ್ಲಿ ಮರ್ತೋಗ್ಬಿಟ್ಟಿದ್ದಾರೆ ಹೆಣ್ಣು ಅನ್ನೋದು ಶಕ್ತಿ ಅಂತ. ಹಾಗಾಗಿ ಹೆಣ್ಮಕ್ಳಲ್ಲಿ ಅಬಲೆ ಅನ್ನೋ ಒಂದು ಮೈಂಡ್ಸೆಟ್ನ ತುಂಬಿಟ್ಟಿದ್ದಾರೆ. ದೇವಿ ಮಹಾತ್ಮೆ ಕತೆಗಳನ್ನ ಕೇಳ್ತಾ ಇದ್ರೆ ಮೈ ರೋಮಾಂಚನ ಆಗುತ್ತೆ. ನಮ್ಮೆಲ್ಲರಲ್ಲೂ ದೇವಿ ಆ ಗುಣಗಳಿದೆ. ಆ ಎಲ್ಲ ಗುಣಗಳನ್ನು, ಶಕ್ತಿ ಆಗಿರ್ಬೋದು, ಧೈರ್ಯ ಆಗಿರ್ಬೋದು, ಆ ಮನಸ್ಥೈರ್ಯ, ಆ ಛಲ, ಆ ತಾಳ್ಮೆ, ಆ ಕರುಣೆ, ಆ ವಾತ್ಸಲ್ಯ ಪ್ರತಿಯೊಂದು ಪ್ರತಿಯೊಬ್ಬ ಹೆಣ್ಮಕ್ಳಲ್ಲೂ ಇದೆ. ಹಾಗಾಗಿ ಪ್ರತಿ ನವರಾತ್ರಿನಲ್ಲೂ ಒಂದೊಂದು ಗುಣಗಳನ್ನ, ನಮ್ಮೊಳಗಿರೋ ಒಂದು ಗುಣ, ಯಾವುದೋ ಬೇಕಾಗಿರೋ ಗುಣ, ತಾಳ್ಮೆ ಹೆಚ್ಚು ಮಾಡ್ಕೊಳ್ಳೋದು ಅಥವಾ ಧೈರ್ಯ ಹೆಚ್ಚು ಮಾಡ್ಕೊಳ್ಳೋದು, ಪ್ರತಿ ವರ್ಷವೂ ಸಾಧನೆ ಮಾಡಿದ್ರೆ ಈ 9 ದಿನಗಳ ಆ ಒಂದು ಗುಣ ನಮ್ಮಲ್ಲಿ ಹೆಚ್ಚಾಗತ್ತೆ ಅಥವಾ ಆ ಒಂದು ಗುಣ ಡೆವಲಪ್ ಆಗುತ್ತೆ. ಸೊ ಹಾಗಾಗಿ ಪ್ರತಿ ವರ್ಷ ನವರಾತ್ರಿ ಒಂದೊಂದು ಸಂಕಲ್ಪ ಮಾಡಿಕೊಂಡು ನನ್ನಲ್ಲಿ ಈ ಗುಣ ಹೆಚ್ಚಾಗಲಿ ಅಥವಾ ಈ ಗುಣ ಕಡಿಮೆ ಆಗಲಿ ಅಂತ ಬೇಡ್ಕೊಳ್ತಾ ನಮ್ಮನ್ನು ನಾವೇ ಡೆವಲಪ್ ಮಾಡ್ಕೊಳ್ತಾ ಅಥವಾ ಆತ್ಮಾವಲೋಕನ ಮಾಡ್ಕೊಳ್ತಾ ಬೆಳೆಯೋದಕ್ಕೆ ನವರಾತ್ರಿ ಪ್ರತಿ ವರ್ಷ ಬರುತ್ತೆ ಅಂತ ನನಗೆ ಈ ವರ್ಷ ಹೊಸದಾಗಿ ಅನ್ನಿಸ್ತು. ಒಟ್ಟಿನಲ್ಲಿ ಪೂರ್ತಿಯಾಗಿ ನವರಾತ್ರಿ ಹಬ್ಬ ನನಗೆ ತುಂಬ ಇಷ್ಟ ಆಯಿತು, ತುಂಬಾ ಚೆನ್ನಾಗಿತ್ತು. ಸುಮಾರು ಚಾಲೆಂಜಸ್ ಬಂತು ನನಗೆ ನವರಾತ್ರಿ ಹಬ್ಬ ಆಚರಣೆ ಮಾಡಬೇಕಾದ್ರೆ. ಆದರೆ ಬಿಡ್ದಂಗೆ ಪ್ರತಿದಿನ ದೇವಿ ಪೂಜೆ ಮಾಡಿ ನಾನು ಅಂದ್ಕೊಂಡಿದ್ದನ್ನೆಲ್ಲ ಮಾಡಿ ಈ ವರ್ಷದ ನವರಾತ್ರಿ ಹಬ್ಬನ ಆಚರಣೆ ಮಾಡಿದ್ದಾಯಿತು. ತುಂಬಾ ಚೆನ್ನಾಗಿತ್ತು, ತುಂಬಾ ಮನಸ್ಸಿಗೆ ಶಾಂತಿ ಸಿಕ್ತು ಅಂತ ಅನ್ನಿಸ್ತು. ನವರಾತ್ರಿ ಕಡೆ ದಿನ ಮಹಾನವಮಿಯ ದಿನ ಗಾಡಿ ಪೂಜೆ ಎಲ್ಲ ಮಾಡಿ ನನ್ನ ಗಾಡಿನ ಒಂದು ರೌಂಡ್ ಹೋಗಿ ಬಂದು ಈಗ ಕಾರ್ ಓಡಿಸ್ತಾ ಇದ್ದೀನಿ. I mean car ಓಡಿಸ್ತಾ ಇಲ್ಲ, ಅಟ್ಲೀಸ್ಟ್ ನಿಂಬೆಹಣ್ಣು ಹತ್ತಿಸ್ಬೇಕಲ್ಲ. ತುಂಬ ದಿನ ಆಗೋಗಿತ್ತು, ವರ್ಷನೇ ಆಗೋಗಿತ್ತು ಕಾರ್ ಓಡಿಸಿ. ಮುಂದೆ ಇನ್ನೊಂದು ಕಾರ್ ನಿಂತಿದೆಯಲ್ಲ, ಭಯ ಎಲ್ಲಾದರೂ ಜೋರಾಗಿ ಆಕ್ಸಿಲೇಟ್ರ್ ಕೊಟ್ಟು ಮುಂದೆ ಹೋಗಿ ಗುದ್ಬಿಡ್ತೀನ ಹಬ್ಬದ ದಿನ ಬೇರೆ ಅಂತ. ಹಾಗಾಗಿ ನಿಧಾನ ನಿಧಾನಕ್ಕೆ ಮುಂದಕ್ಕೆ ಬರ್ತಾ ಇದ್ದೆ. ತುಂಬ ವರ್ಷ ಆಯ್ತಲ್ಲ, ವರ್ಷ ಹ್ಞೂ ಹೌದು, ಒಂದು 2 ವರ್ಷ ಹತ್ತತ್ರನೇ ಆಯಿತು ನಾನು ಕಾರ್ ಓಡಿಸಿ. ಹಾಗಾಗಿ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ಇನ್ಮೇಲಾದರೂ ಅಭ್ಯಾಸ ಮಾಡ್ಕೊಳ್ಬೇಕು. ಗುಂಡಣ್ಣ ಒಂಚೂರು ದೊಡ್ಡವನಾದರೆ ಆವಾಗ ಆರಾಮಾಗಿ ಓಡಿಸ್ಬೋದು. ನನಗಂತೂ ಆ್ಯಕ್ಚುಲಿ ಗಾಡಿ ಕಾರೆಲ್ಲ ಓಡ್ಸೋಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. I am not that person. ಆದರೆ ಕೆಲವು ಸಲ ಬೇಕಾಗತ್ತೆ, ಯಾವಾಗಲೂ ಬೇರೆಯೊಬ್ರಿಗೆ ವೇಟ್ ಮಾಡೋಕ್ಕೆ ಅಥವಾ ಡಿಪೆಂಡ್ ಆಗಿ ಇರೋಕ್ಕಾಗಲ್ಲ ಅಲ್ವಾ. ಹಾಗಾಗಿ ಕಲ್ತ್ಕೊಳ್ಳೇಬೇಕು ಅಂತ ಹೇಳಿ ಸಮನ್ವಿನ ಸ್ಕೂಲಿಂದ ಕರ್ಕೊಳ್ಬೇಕು ಅಂತ ಹೇಳಿ ಕಲ್ತ್ಕೊಂಡಿದ್ದ ಕಾರು ಹಾಗೆ ಅಭ್ಯಾಸ ಆಗೋಯ್ತು. ಮತ್ತು ಪೂಜೆ ಎಲ್ಲ ಮುಗಿಸಿ ನನಗೆ ದಿನಾ ಮನೆ ಕೆಲಸದಲ್ಲೆಲ್ಲ ಸಹಾಯ ಮಾಡೋಕ್ಕೆ ಬರೋ ಹುಡುಗಿ ಅವಳಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಇವತ್ತಿನ ಹಬ್ಬ ಮುಗಿಸಿದ್ದಾಯಿತು. ಪ್ರತಿದಿನ ನಮಗೋಸ್ಕರ ಸಹಾಯ ಮಾಡ್ತಾರೆ. ಹಾಗಾಗಿ ಹಬ್ಬದ ದಿನ ಅವ್ರಿಗೇನು ಬೇಕು, ಅವ್ರಿಗೆ ಇಷ್ಟವಾದದ್ದು ಏನಾದರೂ ಕೊಡಬೇಕು ಅಂತ ಅಷ್ಟೆ.
ಎಲ್ಲರಿಗೂ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಮಹಾನವಮಿ ಹಬ್ಬ ಮುಗಿಸಿದ್ದಾಯಿತು. ನಮಗೆ ಯಾರು ಸಹಾಯ ಮಾಡ್ತಾರೋ ಬದಲಾಗಿ ನಾವು ಅವ್ರನ್ನ ಚೆನ್ನಾಗಿ ನೋಡಿಕೊಂಡ್ರೆ ಅವರು ಚೆನ್ನಾಗಿರ್ತಾರೆ, ನಾವು ಖುಷಿಯಾಗಿರ್ತೀವಿ, ಆ ದೇವರು ನಮ್ಮನ್ನು ಮೆಚ್ಕೊಳ್ತಾನೆ. ಹಾಗಾಗಿ ನಮ್ಮ ಕೈಲಿ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಮಾಡ್ಕೊಳ್ತಾ ಹೋಗಬೇಕಷ್ಟೆ. ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಹೊಟ್ಟೆ ಹಶ್ವಾಗಿ ಹೋಗಿತ್ತು. ಬೆಳಗ್ಗೆಯಿಂದ ಕೂಡ ಏನೂ ತಿಂದಿರಲಿಲ್ಲ. ಹಾಗಾಗಿ ಯಾವಾಗಪ್ಪ ಊಟ ಮಾಡ್ತೀನಿ ಅಂತ ಅನಿಸ್ಬಿಟ್ಟಿತ್ತು. ಇಲ್ಲಿ ಟೊಮೆಟೊ ಬಾತ್ ಕೂಡ ರೆಡಿಯಾಗಿತ್ತು ನೋಡಿ, ಎಷ್ಟು ಚೆನ್ನಾಗಾಗಿದೆ, ಉದುರುದ್ರಾಗಿ ಘಮ ಘಮ ಅಂತ ರೆಡಿಯಾಗಿದೆ ಟೊಮೆಟೊ ಬಾತ್. ಇಲ್ಲಿ ಪೂಜೆ ಮುಗಿಸಿ ದೇವಸ್ಥಾನದ ಪ್ರಸಾದನೇ ತಿಂದ್ವೇನೋ ಅನ್ನೋವಷ್ಟು ರುಚಿಯಾಗಿತ್ತು, ಅದ್ಭುತವಾಗಿತ್ತು. ಒಂದ್ಸಲಿ ನೀವು ಕೂಡ ಯಾವಾಗಲಾದರೂ ಹಬ್ಬದ ದಿನ ಈ ಥರ ತಿನ್ನಬೇಕು ಅನ್ಸಿದ್ರೆ ಒಂದ್ಸಲಿ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಮತ್ತಿನ್ನೇನು, ಅಷ್ಟೇ ನಮ್ಮ ಮನೆ ಹಬ್ಬ ಹೇಗಿತ್ತು. I hope ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much video ಕಡೆಯ ತನಕ ನೋಡಿದ್ದಕ್ಕೆ. ಮತ್ತು ವಿಡಿಯೋ ಹೇಗೆ ಅನಿಸ್ತು, ಹೇಗಿತ್ತು ಇವತ್ತಿನ ವಿಡಿಯೋ ಅಂತ ಮರೀದಂಗೆ ಕಮೆಂಟ್ಸಲ್ಲಿ ತಿಳಿಸಿ, ಸರಿನಾ? ಮತ್ತೆ ಸಿಗ್ತೀನಿ ನಿಮ್ಮೆಲ್ಲರಿಗೂ ಮುಂದಿನ ವಿಡಿಯೋನಲ್ಲಿ. Okay, until then take care, tata, bye.